ಎರಡು ದಾರನ ಕೂಡಿಸಿ ಕಟ್ಟಬೇಕು ನೋಡ್ರಿ. ನಾವ್ ಹೇಳ್ತಕ್ಕಂಥ ಮಂತ್ರನ ನೀವ್ ಹೇಳ್ಬೇಕ್ರಿ. ಹೇಳ್ರಿ, ನಾವ್ ಹೇಳ್ತಕ್ಕಂಥ ಮಂತ್ರನ ಹೇಳ್ರಿ.
ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಎನ್ನುವಂಥ ಗಾದೆ ಮಾತಿದೆ.
ಮಾನೇನ ಮಮ ಜೀವನ ಹೇತುನ ಕಂಠೆ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಃ ಶತಂ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಬಧ್ನಾಮಿ ಸುಭಗೆ ತ್ವಂ ಜೀವ.
ಯಾಕೆಂದರೆ ಮದುವೆ ಮಾಡುವುದು ಹಾಗೂ ಮನೆ ಕಟ್ಟೋದು ಸುಲಭದ ಕೆಲಸವಲ್ಲ. ಆದರೆ ಇಲ್ಲೊಬ್ಬ ಸಮಾಜ ಸೇವಕ ಪ್ರತಿ ವರ್ಷ 40, 50, 60, 70 ಎನ್ನುವಂತೆ ಉಚಿತವಾಗಿ ಸಾಮೂಹಿಕ ಮದುವೆಗಳನ್ನು ಮಾಡುತ್ತಾ ಬಂದಿದ್ದಾರೆ. ಅವರೇ ವಜೀರ್ ಗೋನಾಳ್. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ಪಟ್ಟಣದಲ್ಲಿ ಶ್ರೀ ಬನ್ನಿ ಮಹಾಂಕಾಳಿ ದೇವಿಯ ಮಹಾಭಿಷೇಕದ ಪ್ರಯುಕ್ತ ಸರ್ವಧರ್ಮ ಶ್ರೀಗಳ ಸಾನ್ನಿಧ್ಯದಲ್ಲಿ ಸರ್ವಧರ್ಮಗಳ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಭಗತ್ ಸಿಂಗ್ ಸಂಸ್ಥೆಯ ನೇತೃತ್ವದಲ್ಲಿ ವಜೀರ್ ಗೋನಾಳ್ ಅವರು 47 ಜೋಡಿಗಳ ಮದುವೆಯನ್ನು ನೆರವೇರಿಸಿದರು. ಸತತ 9ನೇ ವರ್ಷ ಈ ಉಚಿತ ವಿವಾಹ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡು ಬಂದಿದ್ದಾರೆ.
ನಾವು ಮಾಡ್ತಕ್ಕಂಥ ಕಾರ್ಯ ಇದು ನಿರಂತರ ಇದ್ದೇ ಇರುತ್ತೆ.
ಈ ಸರ್ವಧರ್ಮೀಯರ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ಸಾಕಷ್ಟು ಶ್ರೀಗಳು ಮತ್ತು ಶಾಸಕರಾದ ದೊಡ್ಡನಗೌಡ ಪಾಟೀಲ್ ಮತ್ತು ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಸೇರಿದಂತೆ ಕುಷ್ಟಗಿಯ ಸಾವಿರಾರು ಜನ ಸಾಕ್ಷಿಯಾದರು.
ಬಟ್ ಆದ್ರಿಂದ ತಾವೊಂದು ಸ್ವಾಮಿಗಳ ಸಂದೇಶ ತಗೊಂಡೋಗಿದ್ರೆ ಮುಂದಿನ ದಿನಮಾನದಲ್ಲಿ ತಾವು ಕೂಡ ಒಂದು ಭವಿಷ್ಯ ಉಜ್ವಲ ಆಗ್ತಿತ್ತೇನೋ ಅಂತ ನನ್ನ ಅನಿಸಿಕೆ. ಹಾಗಾಗಿ ಇರ್ಲಿ, ಅವ್ರಿಗೂ ಕೂಡ ಒಂದು ದೇವಿ ಬನ್ನಿ ಮಹಾಂಕಾಳಿ ಮತ್ತು ಶ್ರೀಗಳು ಮತ್ತು ಗಣ್ಯಮಾನ್ಯರು ಎಲ್ಲ ಒಂದು ಶುಭ ಆರೈಕೆ ಮತ್ತು ಶ್ರೀಗಳ ಆಶೀರ್ವಾದ ಸದಾ ಇರಲಿ ಅಂತ ಹೇಳೋದ್ರ ಜೊತೆಗೆ ನಾನು ಪ್ರಾಸ್ತಾವಿಕ ಮಾತಾಡ್ಬೇಕಾದ್ರೆ ಪ್ರತಿ ವರ್ಷ ಅದನ್ನ ಮಾತಾಡ್ಬೇಕಾಗತ್ತೆ. ಆ ಪ್ರಾಸ್ತಾವಿಕವನ್ನ ಈ ತಾಲೂಕಿನ ಜನತೆ, ಬೇರೆ ಬೇರೆ ತಾಲೂಕಿನ ಜನತೆ ಬಂದಿದ್ದೀರಿ. ರೋಣ, ರಾಯಚೂರು, ನರಗುಂದು, ಮಂಗಳೂರು ಮತ್ತು ದೊಡ್ಡ ಮಂಗಳೂರು, ಬೇರೆ ಬೇರೆ ಭಾಗದಿಂದ, ಬಿಜಾಪುರ ಜಿಲ್ಲಾ ಇರ್ಬೋದು, ಹಲವಾರು ಭಾಗದಿಂದ ಎಲ್ಲ ನನ್ನ ಎಲ್ಲ ಜನತೆ ಆಗಮಿಸಿದ್ದೀರಿ. ಈ ಶುಭ ಹಾರೈಕೆ ಎಲ್ಲಿವರೆಗೆ ನಮ್ಮ ಮೇಲೆ ಇರುತ್ತೆ ಅಲ್ಲಿವರೆಗೆ ನಿರಂತರ ಈ ಕಾರ್ಯಕ್ರಮ ಮುಂದುವರುತ್ತೆ. ಅದರ ಜೊತೆಗೆ ನನಗೆ ಶಕ್ತಿ ತುಂಬುವಂತ ಒಂದು ಯಾವುದಾದ್ರೂ ಶಕ್ತಿ ಇದ್ರೆ ಅದು ಶ್ರೀಗಳ ಶಕ್ತಿ ಅಂತಂದು ಹೇಳಕ್ ಇಷ್ಟಪಡ್ತೀನಿ ಈ ವೇದಿಕೆ ಮುಖಾಂತರ. ಯಾಕಂದ್ರೆ ಅವ್ರ ಆಶೀರ್ವಾದ ಇದ್ರೆ ಮಾತ್ರ ಇಂಥವನ್ನ ಮಾಡಕ್ ಸಾಧ್ಯ. ಅದ್ರ ಜೊತೆಗೆ ಗಣ್ಯಮಾನ್ಯರು ಕೂಡ ಸಹಕಾರ ಇಂಪಾರ್ಟೆಂಟು. ಅದ್ರ ಜೊತೆಗೆ ನನ್ನಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿರ್ಬೋದು, ಕಾಣದ ಕೈಗಳು ಕೂಡ ಇದಕ್ಕೆ ಒಂದು ಸಹಾಯ, ಸಲಹೆ, ಸಹಕಾರ ಎಲ್ಲ ರೀತಿಯಿಂದ ಮಾಡಿದ್ರೆ ಅವರಿಗೂ ಕೂಡ ನಾನು ಈ ವೇದಿಕೆ ಮುಖಾಂತರ ಧನ್ಯವಾದ ಅರ್ಪಿಸ್ತೀನಿ. ಏನೀಗ ಈ ವರ್ಷ ಎಲ್ಲ ನಮ್ಮ ಮಾಜಿ ಶಾಸಕರಿರ್ಬೋದು, ಈಗ ಇದ್ದಂಥ ಮಾಜಿ ಶಾಸಕರಿರ್ಬೋದು, ಶ್ರೀಗಳಿರ್ಬೋದು, ಎಲ್ಲರೂ ಯಾಗ ಈ ರೀತಿ ಇವತ್ತಿನ ರೀತಿ ಬಂದ್ರು, ಪ್ರತಿ ವರ್ಷ ತಾವು ಇದೇ ರೀತಿ ಬಂದ್ರೆ ಇನ್ನೂ ಸ್ವಲ್ಪ ನನಗೆ ಹುಮ್ಮಸ್ಸಾಗಿ ಹೆಚ್ಚಿನ ರೀತಿಯಲ್ಲಿ ಕಾರ್ಯವನ್ನು ನಾನು ಮಾಡೋದಕ್ಕೆ ನಂಗೆ ಶಕ್ತಿ ತುಂಬ್ರಿ ಅಂತೇಳಿ ಈ ವೇದಿಕೆ ಮುಖಾಂತರ ಅವರಿಗೂ ಕೂಡ ವಿನಂತಿ ಮಾಡ್ಕೊಂತೇನೆ.
ಏತಾವಾನಸ್ಯ ಮಹಿಮಾ ಅತೋ ಧಾಯಾಗುಂಸ ಪುರುಷಃ ಅತೋಸ್ಯಹಾವರತ್ವನಃ ತದಾ ವಿಶ್ವಂ
ಅದಕ್ಕಾಗಿ ಇವತ್ತು ನಮ್ಮ ಮಿತ್ರರಾದ ಶ್ರೀ ವಜೀರ್ ಅಲಿ ಗೋನಾಳ್ ಅವರು ಪ್ರತಿ ವರ್ಷದಂತೆ ಈ ವರ್ಷ ಅವ್ರು ಹೇಳಿದರು, ತಮ್ಮ ಪ್ರಾಸ್ತಾವಿಕ ಮಾತುಗಳನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಅವರು ಈಗಾಗಲೇ ಎಷ್ಟು ವರ್ಷದಿಂದ ಇದನ್ನು ಮಾಡ್ತಾ ಬಂದಿದ್ದೇವೆ, ಒಂದೊಂದು ವರ್ಷ 60-70 ಆಗಿರ್ತಕ್ಕಂಥದ್ದು ನಾವು ನೋಡಿವಿ ಸಾಮೂಹಿಕ ವಿವಾಹಗಳು. ಈ ವರ್ಷ ಏನೋ ಸ್ವಲ್ಪ ಕಡಿಮೆ ಆಗ್ಯಾವ, 43 ಎಷ್ಟ ಇದ್ರಲ್ಲಿ. ಆ ರೀತಿ ಒಂದು ಸಾಮಾಜಿಕ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಎಲ್ಲರ ಸಹಾಯ ಸಹಕಾರ, ಪೂಜ್ಯರ ಆಶೀರ್ವಾದ ಸದಾ ಇರಲಿ ಅಂತೇಳಿ ಇವತ್ತು ವಿನಂತಿ ಮಾಡಿಕೊಂಡು, ಇವತ್ತು ನಾವೆಲ್ಲ ಅನೇಕ ರೀತಿ ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕು. ಈಗ ಶಾಸಕರು ಹೇಳುವಾಗ ಆದ್ರೆ ನೋಡ್ರಿ, ಇಷ್ಟು ಜನ ಈ ಕೃಷಿ ಎಷ್ಟು ಹಾಕಿವಿ ಅದ್ರ 10 ಪಟ್ಟು ಹೊರಗದಾರ, ಇಲ್ಲಿ ಕುಂದ್ರಕ್ ತಯಾರಿಲ್ಲ ಯಾರು. ಯಾಕಂದ್ರೆ ನಮಗೆ ಪೇಷನ್ಸೇ ಇಲ್ಲ. ಅಂದ್ರೆ ಯಾಕಂದ್ರೆ ನಮ್ಗೆ ಯಾವಾಗ ವಾದೆವು ಯಾವಾಗಿಲ್ಲ ಅಂತಾರೆ. ಹಂಗ ಪ್ರತಿಯೊಬ್ಬರು ಪ್ರಪಂಚದಲ್ಲಿ ಅಥವಾ ಈ ಒಂದು ಸಮಾಜದಲ್ಲಿ ಎಲ್ಲರೂ ಬ್ಯುಸಿ ಆಗಿವಿ. ಬಹಳ ಜನ ಈ ಮೊಬೈಲ್ ನೋಡೋದ್ರಾಗ ಬ್ಯುಸಿ ಆಗಿವಿ ನಾವು.
ನಲಿವು ಅವ್ರಿಗೆ ಇದೆ ಅಂತದ್ದು ಕೂಡ ಆವಾಗ ಎಷ್ಟು ಅನುಭವಿಸಿದ್ದಾರೆ ಅವ್ರಿಗೆ ಗೊತ್ತು. ಆವತ್ತು ಏನು ಆ ರಂಗಭೂಮಿಯಲ್ಲಿ ಅನುಭವಿಸಿದ್ರು ಕಷ್ಟಗಳನ್ನು, ಆ ಕಷ್ಟಗಳು 14 ವರ್ಷ ನಂತರ ಎಲ್ಲವೂ ಮರೆಯುವಂಥ ಒಂದು ಚಾನ್ಸ್ ಭೀಮಾ ಚಿತ್ರದಲ್ಲಿ ಸಿಕ್ಕಿದೆ. ಹಾಗಾಗಿ ಇನ್ನೂ ಇವರು ಉದ್ದುತ್ತರವಾಗಿ ಬೆಳೀಲಿ, ಆ ಬನ್ನಿ ಮಹಾಂಕಾಳಿ ಸದಾಕಾಲ ಇವರಿಗೆ ಆಶೀರ್ವದಿಸಲಿ ಅಂತೇಳಿ ನಮ್ಮ ಕುಷ್ಟಗಿ ಜನತೆ ಪರವಾಗಿ ನಾವೆಲ್ಲರೂ ಸೇರಿ ಬನ್ನಿ ಮಹಾಂಕಾಳಿಯನ್ನ ಇವರಿಗೆ ಒಳ್ಳೆಯದಾಗಂತೆ ಬೇಡಿಕೊಳ್ಳೋಣ ಅಂತ ಹೇಳಿ ಇವರು ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿದ್ದಕ್ಕಾಗಿ.
ಮತ್ತು ನವವಧುವರರೇ, ಈಗಾಗಲೇ ವಜೀರ್ ಬಿ ಗೋನಾಳ್ರವರು ಹೇಳಿದ ಪ್ರತಿ ವರ್ಷ ಪ್ರಾಸ್ತಾವಿಕ ಮಾತನಾಡ್ತೀನಿ, 9 ವರ್ಷಗಳ ಕಾಲ ಈ ಕಾರ್ಯಕ್ರಮ ಮಾಡಿದ್ದೇನೆ ಅಂತೇಳಿ ನಾವು ಕೂಡ ಪ್ರತಿ ವರ್ಷ ಮಾತನಾಡಿದ್ದೇವೆ. 43 ಸಾಮೂಹಿಕ ವಿವಾಹಗಳನ್ನು ಮಾಡೋದ್ರ ಮೂಲಕ ಯಾರಿಂದ ಏನು ಕೂಡ ತೆಗೆದುಕೊಳ್ಳದೇನೆ ಸಾಮಾಜಿಕ ಕಾರ್ಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಬೇಕು. ವಿಶೇಷವಾಗಿ ಬಡವರಿಗೆ ಮದುವೆಗಳನ್ನು ಕಲ್ಯಾಣ ಕಾರ್ಯವನ್ನು ಮಾಡೋದ್ರ ಮೂಲಕ ಅದು ಬಡವರ ಮದುವೆ ಅನಿಸ್ಕೊಳ್ಳದೆ ಇರುವ ಹಾಗೆ ಅತ್ಯಂತ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಯಾರಾದರೂ ಇದ್ದರೆ ಅದು ವಜೀರ್ ಬಿ ಗೋನಾಳ್ ಮತ್ತು ಅವರ ತಂಡ ಅಂತಕ್ಕಂಥದ್ದನ್ನು ನಾವ್ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಹಮ್ ಅಂತಕ್ಕಂಥದ್ದು ಯಾರಿಗೂ ಕೂಡ ಇರಬಾರ್ದು ಅಂತಕ್ಕಂಥದ್ದೇ ಆ ವ್ಯಕ್ತಿಯ ಒಂದು ಮಾತಿನ ಮರ್ಮ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ನನಗಾಗಿ ಏನಿಲ್ಲ, ನಿಮ್ಮೆಲ್ಲರಿಗೂ ಕೂಡ ಅಂತಕ್ಕಂಥ ಮಾತನ್ನು ಹೇಳಿ ಅದು ಶ್ರೀಗಳ ಆಶೀರ್ವಾದದೊಂದಿಗೆ ನಾನು ಮಾಡ್ತೀನಿ ಅಂತ.
ಸಂಜೆ ಇದೇ ಕಾರ್ಯಕ್ರಮದ ನಿಮಿತ್ತ ಸಂಗೀತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿ ವರ್ಷದಂತೆ ಅದ್ಧೂರಿಯಾಗಿ ನಡೆದ ಈ ಕಾರ್ಯಕ್ರಮಕ್ಕೆ ಕುಷ್ಟಗಿ ನಗರ ಹಾಗೂ ಅಕ್ಕಪಕ್ಕದ ಹಳ್ಳಿಗಳಿಂದ ಸಹ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದು ಪಾಲ್ಗೊಂಡು ಸಂಭ್ರಮಿಸಿದರು ಹಾಗೂ ಹರಸಿದರು.
ಈ ದೇವೇಗೌಡನ ಬಗ್ಗೆ ಕೆಲವರಿಗೆ ಗೊತ್ತಿಲ್ಲ. ಅಣ್ಣ, ಪಿಜ್ಜಾ ಬರ್ಗರ್ ತಿನ್ಬೇಕಂತೆ, ಬನ್ನಿ ಪಿಜ್ಜಾ ಬರ್ಗರ್.